ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ಇವತ್ತೇನಪ್ಪ ಅಂದ್ರೆ ದಿನದಿಂದ ದಿನಕ್ಕೆ ಅಂಗಡಿ ವ್ಯಾಪಾರ ಕಮ್ಮಿ ಆಕ್ಕೊಂತ ಹೊಂಟೈತಿ. ಹಂಗಾದ್ರೆ ಈ ವಿಡಿಯೋ ನಿಮ್ಗೆ ಸೂಕ್ತವಾಗೈತಿ ಅಂತಂದು ಅನಿಸ್ತೈತಿ. ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ. ಇವತ್ತೇನಪ್ಪ ಅಂದ್ರೆ ಈಗ ಡೈಲಿ ನಿಮ್ಮದು ಒಂದು 5,000, 8,000, 4,000 ವ್ಯಾಪಾರ ಆಕಿತ್ತು ಮೊದ್ಲಾಗ. ಈಗ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕಡಿಮೆ ಆಕ್ಕೊಂತ ಹೊಂಟೈತಿ ಅಂದ್ರೆ ಅದಕ್ಕೆ ಕಾರಣ ನೀವಾಗಿರ್ತೀರಿ. ಯಾಕಪ್ಪ ಅಂದ್ರೆ ನೀವು ಮಾಡುವಂತಹ ಕೆಲಸ ಸರಿ ಇರಂಗಿಲ್ಲ. ಅಂದ್ರೆ ಏನಪ್ಪ ಅಂದ್ರೆ ಅದ್ರ ಲೋಪ ನೀವ. ಹೆಂಗಪ್ಪ ಅಂದ್ರೆ ನೀವು ಮೊದ್ಲಾಗ ಮಾಡೋ ಕೆಲ್ಸಕ್ಕೆ ಈಗ ಮಾಡೋ ಕೆಲ್ಸಕ್ಕೆ ಫರಕ್ ಆಗತ್ತೆ. ಯಾಕಪ್ಪ ಮೊದ್ಲಾಗ ಭಾಳ ನೀಟಾಗಿ ಮಾಡ್ತಿದ್ರಿ, ಒಳ್ಳೆಯ ಗುಣಮಟ್ಟದ ಸೇವೆ ಕೊಡ್ತಿದ್ರಿ, ಎಲ್ಲ ವಸ್ತುಗಳು ತಂದಿಡ್ತಿದ್ರಿ. ಬಟ್ ಈಗ ಹಂಗೆ ಇರಂಗಿಲ್ಲ. ಅದಕ್ಕೋಸ್ಕರ ಹಂಗಾಗೈತೆ ಅದು. ಹೊಳ್ಳಿ ಇನ್ನೊಂದು ಎಕ್ಸ್ಟ್ರಾ ವಿವಿಧ ಬಗೆಯ ಸೇವೆಗಳನ್ನು ಮತ್ತು ಹೊಸ ಹೊಸ ವಸ್ತುಗಳನ್ನ ತಂದು ಇಡ್ಬೇಕಾಗತ್ತೆ ನೀವು. ಅಂದ್ರೆ ನಿಮ್ಮ ವ್ಯಾಪಾರ ಮೊದ್ಲಿನ್ಕಿಂತ ಮೊದ್ಲಿನ ಲೆವೆಲಿಗೆ ಬರ್ತೈತಿ, ಮೊದ್ಲಿನ್ಕಿಂತ ಹೆಚ್ಚಿಗೆ ಆಗ್ಬೋದು. ಮೊದ್ಲಕ್ಕೆ ಏನಪ್ಪ ಅಂದ್ರೆ ಈಗ ನೀವು ಹಂಗೆ ಐಟಮ್ಸ್ ತರೋದು ಮಾರೋದು ಮಾಡ್ತಿದ್ರಿ. ಈಗ ಸ್ವಲ್ಪ ಫೋನು ಗೀನು ಅವೆಲ್ಲ ಭಾಳ ಆಗಿದ್ದಕ್ಕೆ ಸ್ವಲ್ಪ ಎಕ್ಸ್ಟ್ರಾಪ ಕರೆನ್ಸಿ ಬಿಡೋದು. ಈಗ ಎಲ್ಲರೂ ಫೋನ್ಪೇದು ಅವ್ರ ಫೋನ್ಯಾಗ ಅವರ ಕರೆನ್ಸಿ ಬಿಟ್ಕೊಂತಾರ ಮಾಡ್ಕೊಂತಾರ, ಓಕೆ. ಆದರೂ ಫೋನ್ಪೇದಾಗ ರೊಕ್ಕ ಇರಂಗಿಲ್ಲ ಒಂದಿಷ್ಟು ಮಂದಿಗೆ. ಒಂದಿಷ್ಟು ಮಂದಿಗೆ ಕೀಪ್ಯಾಡ್ ಸೆಟ್ ಇರ್ತಾವೆ, ಅಂಥವ್ರು ಎಲ್ಲ ಫೋನ್ಪೇಗೆ ರೇಟ್ ಇರ್ಲಾರ್ದವ್ರು ಅಂಥವ್ರೆಲ್ಲಕ್ಕೂ ಕರೆನ್ಸಿ ಬಿಡೋಕೆ. ಈಗ ಕರೆನ್ಸಿ ಬಿಡೋದ್ರಿಂದ 5 ರೂಪಾಯಿ ಎಕ್ಸ್ಟ್ರಾ ತೊಗೋಬೇಕು. 5 ರೂಪಾಯಿ ಎಕ್ಸ್ಟ್ರಾ ತೊಗೊಂಡು ಕರೆನ್ಸಿ ಬಿಡ್ಬೇಕು. ಕರೆನ್ಸಿ ಬಿಡಿಸ್ಕೊಳಕ್ಕೆ ಬಂದಾರು ಅವರು ಅದಕ್ಕಂತ ಬಂದು ಹೊಳ್ಳಿ ಅದಕ್ಕೆ ಅದಕ್ಕೆ ಹೋಗಂಗಿಲ್ಲ. ಅವ್ರು ಒಂದು ಏನಾದರೂ ಒಂದು ಗುಟ್ಕಾ ಚೀಟ್ ತೊಗೊಂತಾರೆ, ಒಂದು ಅಡಿಕೆಲಿ ತೊಗೊಂತಾರೆ, ಅವ್ನ ಕೂಟ ಒಂದು ಫ್ರೆಂಡ್ಸ್ ಕರ್ಕೊಂಬಂದಿರ್ತಾರೆ, ಅವ್ರು ಏನಾರ ತೊಗೊಂತಾರೆ. ಅದ್ರಲ್ಲಿಂದ 5 ರೂಪಾಯಿ ಸಿಕ್ಕರೆ ಮತ್ತೊಂದು 5 ರೂಪಾಯಿ ಬೇರೆ ಐಟಮ್ನಾಗ ಸಿಗ್ತೈತೆ. ಒಟ್ಟು ಜನರ ಒಡನಾಟ ಹೆಚ್ಚಿಗೆ ಆಗ್ಬೇಕು. ಅವರು ನಮ್ಮ ಅಂಗಡಿ ಟಚ್ ಇಡ್ಬೇಕು. ಒಟ್ಟು ನಮ್ಮ ಕಡೆ ಸಿಗಂಗೆ ಇಲ್ಲ ಅನ್ನೋದಿತ್ತಂದ್ರೆ ಅವ್ರು ಸನಿಯಾಕ ಬರಂಗಿಲ್ಲ. ನಾವು ಅದ್ರಾಗ ಸ್ವಲ್ಪ ಬ್ಯಾಡಪ್ಪ, ನೀನು ಒಂದು ದಿನಕ್ಕೆ ಒಂದು ಇಬ್ಬರು ಮೂರು ಮಂದಿಗೆ ಅಷ್ಟೇ ರೀಚಾರ್ಜ್ ಮಾಡು, ಹೌದಲ್ರಿ? ಮುಗಿದೋತು. ಮತ್ತು ಇಬ್ಬರು ಮೂರು ಮಂದಿಲಿಂದ್ರ ಮತ್ತೆ ಹಂಗೆ ಬರೋದು ಬರೋದು ಹಾಕಿರ್ತೈತಿ. ಅದರಿಂದ ವ್ಯಾಪಾರ ಹೆಚ್ಚಿಗೆ ಆಗತ್ತೆ ಹೊರತು ಕಮ್ಮಿ ಆಗಂಗಿಲ್ಲ. ಇದು ಸಣ್ಣದ ಅಂತ ತಿಳ್ಕೊಂಡ್ರು ದೊಡ್ಡ ಪ್ರಮಾಣದಾಗ ಬೆಲೆ ಕೊಡೋದು ಅದು. ಅದಕ್ಕೋಸ್ಕರ ನೀವು ಫೋನಿಗೆ ಕರೆನ್ಸಿ ಬಿಡೋದೊಂದು ಒಳ್ಳೆಯದು. ಎರಡನೇದ್ದು, ನಿಮ್ಮ ಅಂಗಡಿ ಒಂದು ಸ್ವಲ್ಪ ರಸ್ತೆಕ ಪಸ್ತೆಕ ಇತ್ತಂದ್ರೆ, ನಿಮ್ಮೂರಲ್ಲಿ ಪೆಟ್ರೋಲ್ ಬಂಕ್ ಇರಲಿಲ್ಲ ಅಂದ್ರೆ ಡೀಸೆಲ್ ಪೆಟ್ರೋಲ್ ಮಾರಕ್ಕೆ ಅಡ್ಡಿಯಿಲ್ಲ. ಯಾಕಪ್ಪ ಅಂದ್ರೆ ಈಗ ಬೇರೆ ಊರಿಗೆ ಹೋಗಿ ತೊಗೊಂಬರೋದು, ಹೊಳ್ಳಿ ಊರಾಗ ಪೆಟ್ರೋಲು ಡೀಸೆಲ್ಲು ಮಾರುವ ಅಂಗಡಿ ಇರ್ತಾವೆ. ನಿಮ್ಮ ಅಂಗಡ್ಯಾಗ ಇಷ್ಟು ದಿವಸ ಮಾರ್ತಿದ್ರೆ ಓಕೆ, ಮಾರ್ತಿರ್ಲಿಲ್ಲ ಅಂದ್ರೆ ಅದು ಕಡೆಗೆ 1 ಲೀಟ್ರ್ 2 ಲೀಟ್ರ್ ಹೋಗಲಿ, ಯಾಕಂದ್ರೆ ಅದಕ್ಕೆ ಹುಡುಕೊಂಬರ್ತಾರೆ. ನಿಮ್ಮ ಅಂಗಡಿಯಲ್ಲಿ ಮಾಲು ಹುಡುಕೊಂಬರುವಂಥ ಮಾಲು ಇಟ್ಟಿದ್ರೆ, ವಸ್ತುಗಳನ್ನು ಇಟ್ಟಿದ್ರೆ ನಿಮ್ಮ ವ್ಯಾಪಾರ ಹೆಚ್ಚಿಗೆ ಆಗತ್ತೆ. ಅದು ಒಂದು. ಎರಡನೇದು. ಇನ್ನು ಮೂರನೇದು, ಸ್ವಲ್ಪ ಪ್ರಮಾಣದಲ್ಲಿ ವೆಜಿಟೇಬಲ್ಸ್, ತರಕಾರಿಗಳನ್ನ ಇಡಕ್ಕೆ ಅಡ್ಡಿಯಿಲ್ಲ. ಯಾಕಪ್ಪ ಅಂದ್ರೆ ದಾರಿ ತಪ್ಪಿದ ಮಕ್ಕಳು ಬಂದೇ ಬರ್ತಾರೆ. ಯಾಕಪ್ಪ ಅಂದ್ರೆ ಈಗ ಮೆಣ್ಸಿನ್ಕಾಯನ್ನು ಒಂದು ಸ್ವಲ್ಪ ಚಿಕನ್ ಮಟನ್ ಮಾಡುವಂಥ ಹುಡುಗರು ಪಡುಗರು ಸ್ವಲ್ಪ ಹಸಿ ಅಲ್ಲ, ಹಸಿ ಶುಂಠಿ ಅಂತಾರಲ್ಲ ಅದು, ಕೊತ್ತಂಬರಿ ಸ್ವಲ್ಪ, ಮೆಣ್ಸಿನ್ಕಾಯಿ ಇಂಥ ಇಂಥವು ಬೇಕಾಕ್ಕವು. ಅದಕ್ಕೋಸ್ಕರ ಸ್ವಲ್ಪ ಟಮಾಟಿ, ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ವೆಜಿಟೇಬಲ್ಸ್ ಇದ್ರೆ ಹುಡುಕೊಂಡು ಬರ್ತಾರೆ ಅಂಗಡಿಗೆ. ಅದಕ್ಕೋಸ್ಕರ ಅವನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ. ಮತ್ತು ಇನ್ನು ಈಗೆಲ್ಲ ಡಿಜಿಟಲ್ ಐತಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕ್ರಿಯೇಟ್ ಆಗಿರ್ತಾವೆ ಫೋನ್ಪೇ. ಒಂದು ವೇಳೆ ಇಷ್ಟು ದಿವಸ ನೀವು ಮಾಡಿರಲಿಲ್ಲ ಅಂದ್ರೆ ಇನ್ನು ಮ್ಯಾಗ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಎನಿ ಕಂಡೀಷನ್ ಇವತ್ತು ಒಟ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಲಘುನ ನೀವು ಫೋನ್ಪೇ ಕ್ರಿಯೇಟ್ ಮಾಡಿ. ಫೋನ್ಪೇ ಇದ್ದರೆ ಓಕೆ, ಇರಲಿಲ್ಲ ಅಂದ್ರೆ ಫೋನ್ಪೇ ಕ್ರಿಯೇಟ್ ಮಾಡಿಕೊಂಡು ಒಂದು ಸ್ಕ್ಯಾನರ್ ತಂದು ಅಂಗಡಿಗೆ ಹಚ್ಚಬೇಕು. ಇಲ್ಲಿಕಂದ್ರೆ ಈಗ ಡಿಜಿಟಲ್ ಯುಗ ಆಗೈತಿ, ವ್ಯಾಪಾರ ಆಗಂಗಿಲ್ಲ. ಒಂದು ವೇಳೆ ಇರಲಿಲ್ಲ ಅಂದ್ರೆ ನಿಮ್ಮದು ವ್ಯಾಪಾರ ಕಮ್ಮಿ ಆಗಕ್ಕೆ ಅದ ಮುಖ್ಯ ಕಾರಣ. ಅದಕ್ಕೋಸ್ಕರ ನೀವು ಒಂದು ಫೋನ್ಪೇ ಕ್ರಿಯೇಟ್ ಮಾಡ್ಕೊಂಡು ಸ್ಕ್ಯಾನರ್ ತಂದು ಹಚ್ಚಿರಿ. ನೆಕ್ಸ್ಟ್, ಕೆಲವು ಸ್ಟೇಷ್ನರಿ ಐಟಮ್ಸ್ ಇಡ್ಬೇಕಾಗತ್ತೆ ರೀ. ಯಾಕಪ್ಪ ಅಂದ್ರೆ ಆವಾಗೆಲ್ಲ ಸ್ಟೇಷ್ನರಿ ಅಂಗಡಿ ಬದಲಿ ಕಿರಾಣಿ ಅಂಗಡಿ ಬದಲಿ ಹಿಂಗೆ ಇರ್ತಿದ್ವು. ಈಗ ಹಂಗಲ್ಲ ರೀ, ಸ್ಟೇಷ್ನರಿ ಅಂಗಡಿ ಆಲ್ಮೋಸ್ಟ್ ಆಲ್ ಹೋಗೇ ಬಿಟ್ಟವು. ಅದಕ್ಕೋಸ್ಕರ ಕೆಲವು ಸ್ಟೇಷ್ನರಿ ಈಗ ಸ್ವಲ್ಪ ಪೌಡರ್, ಟಿಕಳಿ, ಸ್ವಲ್ಪ ಪಿನ್ನ ಅಂತಂತವಲ್ಲ, ಆ ಟೈಪ್ ಸ್ವಲ್ಪ ಪ್ರಮಾಣದಾಗ ನಿಮ್ಮ ಕಡೆ ಯಾರು ಬಂದು ಬಂದು ಕೇಳಿ ಕೇಳಿ ಹೋಗಿರ್ತಾರೆ ಅಂಥವ್ರಿಗೆ ಅಷ್ಟೇ ಆಗೋಲ್ಲಕ್ಕ ಸ್ವಲ್ಪ ಪ್ರಮಾಣದಲ್ಲಿ ಸ್ಟೇಷ್ನರಿ ವ್ಯಾಪಾರ ಇಡ್ರಿ. ಇನ್ನು ಕೊನೆಯದಾಗಿ ಅಂದ್ರೆ ಉತ್ತಮವಾದ ಮಾತುಗಾರಿಕೆ. ಕಿರಾಣಿ ವ್ಯವಹಾರದಲ್ಲಿ ಮೊದ್ಲಾಗ ನೀವು ಹೆಂಗೆ ಮಾತಾಡ್ತಿದ್ರು ಹೆಂಗಿಲ್ಲ ಗೊತ್ತಿಲ್ಲ. ಒಟ್ಟು ಇನ್ನು ಮ್ಯಾಗಾರ ಅಲ್ಲಿ ವ್ಯಾಪಾರ ಕಮ್ಮಿ ಆಗೈತೆ ಅಂದ್ರೆ ಇವನ್ನೆಲ್ಲ ನಾ ಹೇಳಿದೆಲ್ಲ ಅಂಥವು ಐಟಮ್ಸು ಅವನ್ನ ಅಂಥ ಸೇವೆಗಳನ್ನು ಆ್ಯಡ್ ಮಾಡಿಕೊಂಡು ಉತ್ತಮವಾದ ಮಾತುಗಾರಿಕೆ, ಗ್ರಾಹಕರೊಂದಿಗೆ ಹೆಂಗೆ ಮಾತಾಡಬೇಕು ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಮಾತಾಡಿ ವ್ಯವಹಾರ ವೃದ್ಧಿ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. ಇನ್ನೂ ಹಲವಾರು ಅಂಶಗಳದಾವು. ನಮ್ಗೆ ತಿಳಿದ ಮಟ್ಟಿಗೆ ನಾವು ಹೇಳೀವಿ, ನಿಮ್ಗೆ ತಿಳಿದ ಮಟ್ಟಿಗೆ ಇನ್ನೂ ಒಂದು ಸ್ವಲ್ಪ ಯಾವ ರೀತಿ ಆಗುತ್ತೆ ಆ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಿರಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.